ಎಲ್ಲರಿಗೂ Spardha Adda ತರಗತಿಗೆ ಸ್ವಾಗತ ಸುಸ್ವಾಗತ. ಇಂದು ನಾವು 10ನೇ ತರಗತಿಯ ಧಾತುಗಳ ಆವರ್ತನೀಯ ವರ್ಗೀಕರಣ ಎಂಬ ಪಾಠವನ್ನು ಅಭ್ಯಸಿಸೋಣ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಡೊಬರೈನರ್ ಅವರ ತ್ರಿವಳಿಗಳ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಏನಂತ ಅಭ್ಯಾಸ ಮಾಡೋಣ ಅಂದ್ರೆ, ನ್ಯೂಲ್ಯಾಂಡ್ ರವರ ಅಷ್ಟಕಗಳ ನಿಯಮ ಮತ್ತು ಮೆಂಡಲೀವ್ ಸೂಚಿಸಿದ ಆವರ್ತಕ ಕೋಷ್ಟಕದ ಬಗ್ಗೆ ತಿಳಿಯೋಣ. ಮೊದಲು ನಾವು ನ್ಯೂಲ್ಯಾಂಡ್ ಪ್ರತಿಪಾದಿಸಿದ ಅಷ್ಟಕ ನಿಯಮವನ್ನು ತಿಳಿದುಕೊಳ್ಳೋಣ. ಡೊಬರೈನರ್ ಅವರ ಪ್ರಯತ್ನಗಳು ಇತರೆ ರಸಾಯನಶಾಸ್ತ್ರಜ್ಞರಿಗೆ ಧಾತುಗಳ ಲಕ್ಷಣಗಳನ್ನು ಅವುಗಳ ಪರಮಾಣು ರಾಶಿಯೊಂದಿಗೆ ಸಂಬಂಧೀಕರಿಸಲು ಪ್ರೋತ್ಸಾಹವನ್ನು ನೀಡಿತು. ಇದರ ಜೊತೆಯಾಗಿ 1866ರಲ್ಲಿ ಆಂಗ್ಲ ವಿಜ್ಞಾನಿಯಾದ ಜಾನ್ ನ್ಯೂಲ್ಯಾಂಡ್ಸ್ ರವರು ಆ ಸಮಯದಲ್ಲಿ ತಿಳಿದಿದ್ದ ಧಾತುಗಳನ್ನು ಅವುಗಳ ಪರಮಾಣು ರಾಶಿಯ ಏರಿಕೆ ಕ್ರಮದಲ್ಲಿ ಜೋಡಿಸಿದರು. 1866ರಲ್ಲಿ ಆಂಗ್ಲ ವಿಜ್ಞಾನಿಯಾದ ಜಾನ್ ನ್ಯೂಲ್ಯಾಂಡ್ಸ್ ರವರು ಏನ್ ಮಾಡ್ತಾರೆ ಅಂದ್ರ, ಆ ಸಮಯದಲ್ಲಿ ತಿಳಿದಿದ್ದ ಧಾತುಗಳನ್ನು ಅವುಗಳ ಪರಮಾಣು ರಾಶಿಯ ಏರಿಕೆ ಕ್ರಮದಲ್ಲಿ ಜೋಡಿಸಿರುತ್ತಾರೆ. ಆ ಪರಮಾಣು ರಾಶಿಯ ಏರಿಕೆ ಕ್ರಮದಲ್ಲಿ ಹೇಗೆ ಜೋಡಿಸಿರ್ತಾರೆ ಅಂದ್ರೆ, ಅವರು ಮೊದಲ ಧಾತುವಾದ, ಅಂದರೆ ಅತಿ ಕಡಿಮೆ ಹೊಂದಿರುವ ಧಾತು ಹೈಡ್ರೋಜನ್ ನಿಂದ ಪ್ರಾರಂಭಿಸುತ್ತಾರೆ ಮತ್ತು ಕೊನೆಯ ಧಾತು ಯಾವ್ದಿರ್ತದೆ ಅಂದ್ರೆ ಇಲ್ಲಿ ಥೋರಿಯಂ ಧಾತು, 56ನೇ ಧಾತುವಾದ ಥೋರಿಯಂ ಧಾತುವಾಗಿ ಏನ್ ಮಾಡ್ತಾರ, ಕೊನೆಗೊಳಿಸುತ್ತಾರೆ. ಇಲ್ಲಿ ಅವ್ರದ ಅಷ್ಟಕಗಳ ನಿಯಮ ಹೇಗಿತ್ತು ಅಂದ್ರೆ, ಇಲ್ಲಿ ಪ್ರತಿ ಎಂಟನೇ ಧಾತುವಿನ ಗುಣಗಳು ಮೊದಲನೇ ಧಾತುವಿನ ಗುಣಗಳೊಂದಿಗೆ ಹೋಲಿಕೆ ಆಗುವುದನ್ನು ಅವರು ಪತ್ತೆ ಹಚ್ಚಿದರು. ಜಾನ್ ನ್ಯೂಲ್ಯಾಂಡ್ಸ್ ಅವರು ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಪ್ರತಿ ಆವರ್ತಕ ಕೋಷ್ಟಕ ಇರ್ತದಿಲ್ಲ, ಸಾರಿ, ಇಲ್ಲಿ ಆ ಅಷ್ಟಕಗಳ ಕೋಷ್ಟಕ ಇರ್ತದಲ್ಲ, ಅಷ್ಟಕಗಳ ಕೋಷ್ಟಕದಲ್ಲಿ ಪ್ರತಿ ಎಂಟನೇ ಧಾತುವಿನ ಗುಣಗಳು ಮೊದಲನೇ ಧಾತುವಿನ ಗುಣಗಳೊಂದಿಗೆ ಹೋಲಿಕೆ ಆಗುವುದನ್ನು ಅವ್ರು ಏನ್ ಮಾಡ್ತಾರೆ, ಪತ್ತೆ ಹಚ್ಚುತ್ತಾರೆ. ಆ ಎಲ್ಲ ಇದು ಏನಿರ್ತದ, ಧಾತುಗಳನ್ನು ಹೇಗೆ ಜೋಡಿಸಿರ್ತಾರೆ ಅಂದ್ರೆ ಅಲ್ಲಿ ಸಂಗೀತದಲ್ಲಿ ಕಂಡುಬರುವ ಅಷ್ಟಕಗಳೊಂದಿಗೆ ಹೋಲಿಸಿದರು. ಸಂಗೀತದಲ್ಲಿ ಅಷ್ಟಕಗಳು ಹೆಂಗಿರ್ತಂದ್ರ ಸ ರಿ ಗ ಮ ಪ ದ ನಿ, ಇದರ ಪ್ರಕಾರ ಏನ್ ಮಾಡ್ತಾರ ಅವರು, ಈ ಧಾತುಗಳನ್ನು ಅವರು ಹೋಲಿಕೆ ಮಾಡ್ತಾರ. ಆದ್ದರಿಂದ ಇದನ್ನು ಅಷ್ಟಕಗಳ ನಿಯಮ ಎಂದು ಕರೆದರು. ಇಲ್ಲಿ ಸ ರಿ ಗ ಮ ಪ ದ ನಿ ಈ ಎಂಟಿದ್ದಿನ ಕಡೆದು ಇದು ಕೋಷ್ಟಕ ಅಂದ್ರೆ ಇಲ್ಲಿ ಏನಂತ ಕರೀತಾರ ಅಂದ್ರೆ ಇಲ್ಲಿ ಅಷ್ಟಕಗಳ ನಿಯಮ ಎಂದು ಕರೆದರು. ಇದು ನ್ಯೂಲ್ಯಾಂಡ್ ಈಗ ಮುಂದೆ ಹೆಸರು ಏನಂತ ಹೆಸರಾಯ್ತು ಅಂದ್ರೆ ಇಲ್ಲಿ ಇದು ನ್ಯೂಲ್ಯಾಂಡ್ ಪ್ರತಿಪಾದಿಸಿದ ಅಷ್ಟಕಗಳ ನಿಯಮ ಎಂದು ಕರೆಯಲಾಯಿತು. ಈಗ ಇಲ್ಲಿ ನ್ಯೂಲ್ಯಾಂಡ್ ಸೂಚಿಸಿದ ಅಷ್ಟಕ, ಅಲ್ಲಿ ನ್ಯೂಲ್ಯಾಂಡ್ ಸೂಚಿಸ್ತಾರ, ನ್ಯೂಲ್ಯಾಂಡ್ ಸೂಚಿಸಿದ ಅಷ್ಟಕದಲ್ಲಿ ಲಿಥಿಯಂ ಮತ್ತು ಸೋಡಿಯಂ ಗುಣಗಳು ಒಂದೇ ಇರುವುದು ಕಂಡು ಬಂದಿತು. ಅಂದ್ರೆ ಇಲ್ಲಿ ಆ ನ್ಯೂಲ್ಯಾಂಡ್ ಸೂಚಿಸಿದ ಅಷ್ಟಕಗಳಲ್ಲಿ ಲಿಥಿಯಂ ಮತ್ತು ಸೋಡಿಯಂ ಏನು ಒಂದೇ ಇರುವುದನ್ನು ಕಂಡು ಬಂದಿತು. ಸೋಡಿಯಂ ಧಾತುವು ಲಿಥಿಯಂ ನಂತರ ಎಂಟನೇ ಧಾತುವಾಗಿದೆ. ಹಾಗೆ ಬೆರಿಲಿಯಂ ಮತ್ತು ಮೆಗ್ನೀಷಿಯಂ ಲಕ್ಷಣಗಳು ಒಂದನ್ನೊಂದು ಹೋಲುತ್ತವೆ. ಈ ಸೋಡಿಯಂ ಧಾತು ಇರ್ತಾವ, ಸೋಡಿಯಂ ಧಾತುವಿನ ನಂತರ ಎಂಟನೇ ಧಾತುವಾಗಿದೆ. ಲಿಥಿಯಂ ಏನಿರುತ್ತೆ ಎಂಟನೇ ಧಾತು ಅದ. ಹಾಗೆ ಬೆರಿಲಿಯಂ ಮತ್ತು ಮೆಗ್ನೀಷಿಯಂ ಲಕ್ಷಣಗಳು ಒಂದನ್ನೊಂದು ಹೋಲುತ್ತವೆ. ಇಲ್ಲಿಗ ನ್ಯೂಲ್ಯಾಂಡ್ ಸೂಚಿಸಿದ ಅಷ್ಟಕಗಳ ನಿಯಮದಲ್ಲಿ ಕೆಲವು ಅನಾನುಕೂಲಗಳು ಕಂಡು ಬಂದವು. ಆ ಅನಾನುಕೂಲಗಳು ಯಾವುವು ಅಂತ ನೋಡ್ರಿ. ಮೊದಲನೇದಾಗಿ, ಅಷ್ಟಕಗಳ ನಿಯಮವು ಕೇವಲ ಕ್ಯಾಲ್ಸಿಯಂ ವರೆಗೆ ಮಾತ್ರ ಅನ್ವಯಿಸುತ್ತದೆ. ಅಂದ್ರೆ ಅಷ್ಟಕಗಳ ನಿಯಮ ಎಲ್ಲಿ ತನಕ ಹೋಗ್ಲತ್ತಿತ್ತು ಅಂದ್ರೆ ಇಲ್ಲಿ ಕೇವಲ ಕ್ಯಾಲ್ಸಿಯಂ ವರೆಗೆ ಮಾತ್ರ ಏನಾಗ್ತಿತ್ತು? ಅನ್ವಯಿಸ್ಲತ್ತಿತ್ತು. ಇಲ್ಲಿ ಕ್ಯಾಲ್ಸಿಯಂ ನಂತರದ ಪ್ರತಿ ಎಂಟನೇ ಧಾತುವಿನ ಗುಣಗಳು ಮೊದಲನೇ ಧಾತುವಿನ ಗುಣಗಳಂತೆ ಇರುವುದಿಲ್ಲ. ಇಲ್ಲಿ ಕ್ಯಾಲ್ಸಿಯಂ ನಂತರ ಏನಿರ್ತದೆ? ಇಲ್ಲಿ ಇದು ಅಷ್ಟಕಗಳ ನಿಯಮದ ಏನಿತ್ತು ಅಂದ್ರೆ ಇಲ್ಲಿ ಪ್ರತಿ ಎಂಟನೇ ಧಾತುವಿನ ಗುಣಗಳು ಮೊದಲನೇ ಧಾತುವಿನ ಗುಣಗಳೊಂದಿಗೆ ಏನ್ ಮಾಡ್ತೀವಿ? ಹೋಲಿಕೆ ಆಗೋದನ್ನು ಪತ್ತೆ ಹಚ್ತಾರ. ಆದ್ರೆ ಇಲ್ಲಿ ಅನನುಕೂಲದಾಗ ಏನು? ಕ್ಯಾಲ್ಸಿಯಂ ನಂತರದ ಪ್ರತಿ ಎಂಟನೇ ಧಾತುವಿನ ಗುಣಗಳು ಏನ್ ಮಾಡ್ತಾವ? ಮೊದಲನೇ ಧಾತುವಿನ ಗುಣಗಳಂತೆ ಇರುವುದಿಲ್ಲ. ನ್ಯೂಲ್ಯಾಂಡ್ಸ್ ಅವರು ನಿಸರ್ಗದಲ್ಲಿ ಕೇವಲ 56 ಧಾತುಗಳಿವೆ ಮತ್ತು ಭವಿಷ್ಯದಲ್ಲಿ ಯಾವುದೇ ಧಾತುಗಳು ಉದ್ಭವವಾಗುವುದಿಲ್ಲ ಎಂದು ನುಡಿದರು. ನ್ಯೂಲ್ಯಾಂಡ್ಸ್ ಅವರು ಏನಂತ ನುಡಿತಾರೆ ಅಂದ್ರೆ ಇಲ್ಲಿ ಭವಿಷ್ಯದಲ್ಲಿ ಕೇವಲ 56 ಧಾತುಗಳಿವೆ ಮತ್ತು ಮುಂದೆ ಯಾವುದೇ ಧಾತುಗಳು ಉದ್ಭವವಾಗುವುದಿಲ್ಲ ಎಂದು ಹೇಳಿದರು. ಆದರೆ ಇಂದು ಸುಮಾರು 118 ಧಾತುಗಳಿವೆ. ಈ ಹೇಳಿಕೆ ಏನಾಯ್ತು? ತಪ್ಪಾಯ್ತು. ತನ್ನ ಕೋಷ್ಟಕದಲ್ಲಿ ಸರಿ ಹೊಂದಿಸಲು ನ್ಯೂಲ್ಯಾಂಡ್ಸ್ ಅವರು ಒಂದೇ ಸ್ಥಳದಲ್ಲಿ ಎರಡು ಧಾತುಗಳನ್ನು ಇರಿಸಿದರು. ಅಷ್ಟೇ ಅಲ್ಲದೆ ಕೆಲವು ಹೋಲಿಕೆಯಲ್ಲದ ಧಾತುಗಳನ್ನು ಒಂದೇ ಸ್ವರದಡಿಯಲ್ಲಿ ಇರಿಸಿದರು. ಅಂದ್ರೆ ಇಲ್ಲಿ ಇದು ಈ ಅಷ್ಟಕದ ಕೋಷ್ಟಕ ಇರ್ತದ, ಆ ಕೋಷ್ಟಕದಲ್ಲಿ ಒಂದೇ ಜಾಗದಲ್ಲಿ ಏನ್ ಮಾಡ್ತಿರು? ಎರಡೆರಡು ಧಾತುಗಳನ್ನು ಹೊಂದಿಸಲತ್ತಿರು. ಕೆಲವು ಧಾತುಗಳು ಒಂದೇ ಸ್ಥಳದಲ್ಲಿ ಇರಿಸಲಾಗಿದೆ. ಹೀಗಾಗಿ ನ್ಯೂಲ್ಯಾಂಡ್ಸ್ ಅವರ ಅಷ್ಟಕಗಳ ನಿಯಮವು ಹಗುರವಾದ ಧಾತುಗಳಿಗೆ ಮಾತ್ರ ಸರಿ ಹೊಂದುತ್ತದೆ. ಇಲ್ಲಿ ಕೆಲವು ಧಾತುಗಳನ್ನು ಏನು ಮಾಡ್ತಾರೆ ಇವರು? ಒಂದೇ ಸ್ಥಾನದಲ್ಲಿ ಎರಡೆರಡು ಧಾತುಗಳನ್ನು ಇಡಲು ಪ್ರಾರಂಭಿಸಿದರು. ಆದ್ದರಿಂದ ಇದು ಅಷ್ಟಕಗಳ ನಿಯಮ ಏನ್ ಮಾಡ್ತಿತ್ತು? ಕೇವಲ ಹಗುರವಾದ ಧಾತುಗಳಿಗೆ ಮಾತ್ರ ಅನ್ವಯಿಸಲತ್ತಿತ್ತು. ಈಗ ಇಲ್ಲಿ ನೆಕ್ಸ್ಟ್ ಯಾವುದು ಅಂದ್ರೆ ಇಲ್ಲಿ ಮೆಂಡಲೀವ್ ಸೂಚಿಸಿದ ಆವರ್ತಕ ಕೋಷ್ಟಕ. ಈ ಮೆಂಡಲೀವ್ ಸೂಚಿಸಿದ ಆವರ್ತಕ ಕೋಷ್ಟಕವನ್ನು ನೋಡೋಣ. ನ್ಯೂಲ್ಯಾಂಡ್ಸ್ ಪ್ರತಿಪಾದಿಸಿದ ಅಷ್ಟಕಗಳ ನಿಯಮವನ್ನು ತಿರಸ್ಕರಿಸಿದ ನಂತರ ಅನೇಕ ವಿಜ್ಞಾನಿಗಳು ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಧಾತುಗಳ ಲಕ್ಷಣಗಳನ್ನು ಅವುಗಳ ಪರಮಾಣು ರಾಶಿಯೊಂದಿಗೆ ಸಂಬಂಧೀಕರಿಸಲು ಒಂದು ನಿರ್ದಿಷ್ಟ ವಿನ್ಯಾಸದ ಹುಡುಕಾಟವನ್ನು ಪ್ರಾರಂಭಿಸುತ್ತಾರೆ. ಧಾತುಗಳ ವರ್ಗೀಕರಣದ ಪ್ರಮುಖ ಗೌರವವು ರಷ್ಯಾದ ರಸಾಯನಶಾಸ್ತ್ರಜ್ಞರಾದ ಡಿಮಿಟ್ರಿ ಇವಾನೋವಿಚ್ ಮೆಂಡಲೀವ್ ಅವರಿಗೆ ಸಲ್ಲಿಸಬೇಕು. ಏಕೆಂದರೆ ಇವರು ಧಾತುಗಳನ್ನು ವರ್ಗೀಕರಣ ಮಾಡುವ ಆರಂಭಿಕ ಬೆಳವಣಿಗೆಗಳಲ್ಲಿ ಮೆಂಡಲೀವ್ ಅವರ ಕೊಡುಗೆ ಪ್ರಮುಖವಾಗಿದೆ. ಇಲ್ಲಿ ಹಿಂದಿಂದ ಇವ್ರು ಯಾರು? ಈಗ ಇಲ್ಲಿ ನ್ಯೂಲ್ಯಾಂಡ್ ಅವರು ಮತ್ತು ಡೊಬೆರೈನರ್ ಅವರು ಕೇವಲ ಪರಮಾಣು ರಾಶಿ ಏರಿಕೆ ಕ್ರಮದಲ್ಲಿ ಮಾತ್ರ ಜೋಡಿಸಿರುತ್ತಾರೆ. ಆದರೆ ಇಲ್ಲಿ ಮೆಂಡಲೀವ್ ಅವರು ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಧಾತುಗಳನ್ನು ಅವುಗಳ ಪರಮಾಣು ರಾಶಿಯ ಮೂಲಭೂತ ಗುಣಗಳು, ಒಂದೇ ರೀತಿಯ ರಾಸಾಯನಿಕ ಲಕ್ಷಣಗಳ ಆಧಾರದ ಮೇಲೆ ಧಾತುಗಳನ್ನು ಜೋಡಣೆ ಮಾಡಿರುತ್ತಾರೆ. ಈಗ ಮೆಂಡಲೀವ್ ಅವರ ಪೂರ್ಣ ಹೆಸರು ಏನಿರ್ತದೆ ಅಂದ್ರೆ ಇಲ್ಲಿ ಡಿಮಿಟ್ರಿ ಇವಾನೋವಿಚ್ ಮೆಂಡಲೀವ್ ಇರ್ತದ.
ಈ ಮೆಂಡಲೀವ್ರವರು ತಮ್ಮ ಕೆಲಸವನ್ನು ಪ್ರಾರಂಭಿಸಿದಾಗ ಅವರಿಗೆ ಎಷ್ಟು ಧಾತುಗಳನ್ನು ತಿಳಿದಿವೆ ಅಂದ್ರೆ ಇಲ್ಲಿ ಕೇವಲ 63 ಧಾತುಗಳನ್ನು ಮಾತ್ರ ಏನ್ ಮಾಡಿವು ಮೆಂಡಲೀವ್ರವರಿಗೆ ತಿಳಿದಿದ್ದವು. ಅವರ ಧಾತುಗಳು ಪರಮಾಣು ರಾಶಿಗಳು ಮತ್ತು ಅವುಗಳ ಭೌತ ಮತ್ತು ರಾಸಾಯನಿಕ ಗುಣಗಳ ನಡುವಿನ ಸಂಬಂಧವನ್ನು ಪರಿಶೀಲಿಸಿದರು. ಅಂದ್ರೆ ಇಲ್ಲಿ ಮೆಂಡಲೀವ್ರವರು ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಧಾತುಗಳನ್ನು ಪರಮಾಣು ರಾಶಿಗಳು ಮತ್ತು ಅವುಗಳ ಈಗ ಧಾತುಗಳ ಪರಮಾಣು ರಾಶಿಗಳ ಮತ್ತು ಭೌತ ಮತ್ತು ರಾಸಾಯನಿಕ ಗುಣಗಳ ನಡುವಿನ ಸಂಬಂಧ ಏನ್ ಮಾಡ್ತಾರ ಅವರು ಪರಿಶೀಲಿಸ್ತಾರೆ. ಈಗ ಯಾವುದೇ ಒಂದು ಧಾತು ಅಂತ ತಿಳ್ಕೊರ, ಧಾತುದು ಭೌತ ಗುಣಗಳು ಮತ್ತು ರಾಸಾಯನಿಕ ಗುಣಗಳ ನಡುವಿನ ಸಂಬಂಧ ಏನ್ ಮಾಡ್ತಾರ ಪರಿಶೀಲಿಸ್ತಾರ. ರಾಸಾಯನಿಕ ಗುಣಗಳಲ್ಲಿ ಮೆಂಡಲೀವ್ರವರು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಧಾತುಗಳು ಉಂಟು ಮಾಡುವ ಸಂಯುಕ್ತಗಳ ಮೇಲೆ ತಮ್ಮನ್ನು ಗಮನವನ್ನು ಕೇಂದ್ರೀಕರಿಸ್ತಾರೆ. ಈಗ ರಾಸಾಯನಿಕ ಗುಣಗಳು ಇರ್ತಾವ. ಆ ರಾಸಾಯನಿಕ ಗುಣಗಳಲ್ಲಿ ಮೆಂಡಲೀವರು ಯಾವ ಧಾತುಗಳು ತಗೋತಾರೆ ಅಂದ್ರೆ ಇಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಧಾತುಗಳು ಉಂಟು ಮಾಡುವ ಸಂಯುಕ್ತಗಳು ತಮ್ಮ ಗಮನವನ್ನು ಕೇಂದ್ರೀಕರಿಸ್ತಾರೆ. ಈಗ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳಿಗೆ ಹೇಗೆ ತಗೋತಾರೆ ಅಂದ್ರೆ ಇಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳು ಅತಿ ಹೆಚ್ಚು ಕ್ರಿಯಾಪಟುತ್ವ ಮತ್ತು ಬಹುತೇಕ ಧಾತುಗಳೊಂದಿಗೆ ಸಂಯುಕ್ತಗಳನ್ನು ಉಂಟು ಮಾಡುತ್ತಿದ್ದರಿಂದ ಅವರು ಅವುಗಳನ್ನು ಆಯ್ಕೆ ಮಾಡಿಕೊಂಡರು. ಇಲ್ಲಿ ಕೇವಲ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಧಾತುಗಳನ್ನ ಏಕ ಆಯ್ಕೆ ಮಾಡಿಕೊಂಡಿರ್ತಾರೆ ಅಂದ್ರೆ ಇಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳು ಏನಿರ್ತಾವ ಅತಿ ಹೆಚ್ಚು ಕ್ರಿಯಾಪಟುತ್ವ ಮತ್ತು ಬಹುತೇಕ ಧಾತುಗಳೊಂದಿಗೆ ಏನ್ ಮಾಡ್ತಾವೆ ಇಲ್ಲಿ ಸಂಯುಕ್ತಗಳನ್ನು ಉಂಟು ಮಾಡುತ್ತಿರುವುದರಿಂದ ಅವುಗಳನ್ನು ಆಯ್ಕೆ ಮಾಡಿಕೊಂಡಿರುತ್ತಾರೆ. ಧಾತು ಒಂದು ಉಂಟು ಮಾಡುವ ಹೈಡ್ರೈಡ್ಸ್ಗಳು ಮತ್ತು ಆಕ್ಸೈಡ್ಗಳ ಸೂತ್ರಗಳನ್ನು ಆಧರಿಸಿ ಧಾತುವಿನ ವರ್ಗೀಕರಣದಲ್ಲಿ ಇದನ್ನು ಒಂದು ಮೂಲಭೂತ ಗುಣವೆಂದು ಪರಿಗಣಿಸಲಾಗಿದೆ. ಈಗ ಧಾತು ಒಂದು ಉಂಟು ಮಾಡ ಈಗ ಯಾವುದೇ ಒಂದು ಧಾತು ಏನ್ ಮಾಡ್ತದ ಉಂಟು ಮಾಡುವ ಹೈಡ್ರೈಡ್ಸ್ಗಳು ಮತ್ತು ಆಕ್ಸೈಡ್ಗಳ ಸೂತ್ರಗಳನ್ನು ಆಧರಿಸಿ ಧಾತುವಿನ ವರ್ಗೀಕರಣದಲ್ಲಿ ಇದನ್ನು ಒಂದು ಈ ಧಾತುವಿನ ವರ್ಗೀಕರಣ ಮಾಡ್ತಾರ ನೋಡ್ರಿ, ಆ ಧಾತುವಿನ ವರ್ಗೀಕರಣದಲ್ಲಿ ಇದು ಒಂದು ಮೂಲ ಗುಣವೆಂದು ಪರಿಗಣಿಸ್ತಾರೆ. ಯಾರು? ಮೆಂಡಲೀವ್ರವರು. ಇವ್ರು ಏನ್ ಮಾಡ್ತಾರ? 63 ಕಾರ್ಡ್ಗಳನ್ನು ತೆಗೆದುಕೊಳ್ಳುತ್ತಾರ. 63 ಕಾರ್ಡ್ಗಳನ್ನು ತೆಗೆದುಕೊಂಡು ಅದರಲ್ಲಿ ಪ್ರತಿಯೊಂದು ಧಾತುವಿನ ಗುಣಗಳನ್ನು ಬರೀತಾರೆ. ಈಗ 63 ಧಾತು, 63 ಅಲ್ಲಿ ಆ ಸಮಯದಲ್ಲಿ ತಿಳಿದಿದ್ದ 63 ಧಾತುಗಳು ಇರ್ತಾವ. 63 ಧಾತುಗಳಿಗೆ ಏನ್ ಮಾಡ್ತಾರ? 63 ಕಾರ್ಡ್ಗಳು ತೆಗಿತಾರ. 63 ಕಾರ್ಡ್ಗಳು ತೆಗೆದುಕೊಂಡು ಅದ್ರ ಹಿಂದೆ ಏನ್ ಮಾಡ್ತಾರ ಅವರು? ಪ್ರತಿಯೊಂದು ಧಾತುವಿನ ಗುಣಗಳು ಏನ್ ಮಾಡ್ತಾರ? ಬರೀತಾರ. ಒಂದೇ ರೀತಿ ಗುಣಗಳೆಲ್ಲ ಧಾತುಗಳನ್ನು ವಿಂಗಡಿಸಿದರು ಮತ್ತು ಕಾರ್ಡ್ಗಳ ಗೋಡೆಯ ಮೇಲೆ ಜೊತೆ ಜೊತೆಯಾಗಿ ಪಿನ್ ಹಾಕಿ ಜೋಡಿಸಿರ್ತಾರೆ. ಈಗ ಇಲ್ಲಿ 63 ಧಾತುಗಳು ಏನ್ ಮಾಡ್ತಾರ ಅವರು? 63 ಧಾತುಗಳು ಕಾರ್ಡ್ಗಳು ತೆಗೆದುಕೊಳ್ತಾರ. ಆ ಕಾರ್ಡ್ಗಳು ಒಂದ್ ಯಾವ್ದಾವ್ದು ಒಂದೇ ಗುಣಗಳು ಇರ್ತಾವ ನೋಡ್ರಿ. ಆ ಒಂದೇ ಗುಣಗಳು ಇದ್ದಿಂದ ಏನ್ ಮಾಡ್ತಾರ? ಒಂದ್ ಕಡೆ ಜೋಡಿಸಿರ್ತಾರ. ಒಂದ್ ಕಡೆ ಜೋಡಿಸಿಟ್ಟು ಏನ್ ಮಾಡ್ತಾರ? ಪಿನ್ ಹಾಕಿ ಜೋಗಿರ್ತಾರ. ಆವರ್ತಕ ಕೋಷ್ಟಕದಲ್ಲಿ ಪರಮಾಣು ರಾಶಿಯ ಏರಿಕೆ ಕ್ರಮದಲ್ಲಿ ಜೋಡಿಸಿರುವುದನ್ನು ಗಮನಿಸಿದರು. ಈಗ ಆವರ್ತಕ ಕೋಷ್ಟಕ ಇರ್ತದ. ಆವರ್ತಕ ಕೋಷ್ಟಕದ ಏನ್ ಮಾಡ್ತಾರ? ಪರಮಾಣು ರಾಶಿ ಏರಿಕೆ ಕ್ರಮದಲ್ಲಿ ಇದ್ದಿಂದ ಏನ್ ಮಾಡ್ತಾರ ಇವರು ಗಮನಿಸ್ತಾರ. ಇಲ್ಲಿ ನ್ಯೂಲ್ಯಾಂಡ್ ಬಿ ಏನಿರ್ತದ? ಪರಮಾಣು ರಾಶಿ ಏರಿಕೆ ಕ್ರಮದಲ್ಲಿ ಜೋಡಿಸಿರ್ತಾರ. ಇಲ್ಲಿ ಮೆಂಡಲೀವ್ರು ಬಿ ಏನ್ ಮಾಡ್ತಾರ? ಪರಮಾಣು ರಾಶಿ ಏರಿಕೆ ಕ್ರಮದಲ್ಲಿಯೇ ಜೋಡಿಸಿರುತ್ತಾರೆ. ಈಗ ಇದರ ಜೊತೆಗೆ ಒಂದೇ ರೀತಿಯ ಭೌತ ಮತ್ತು ರಾಸಾಯನಿಕ ಗುಣಗಳಿರುವ ಧಾತುಗಳು ಆವರ್ತನೆಯ ಪುನರಾವರ್ತನೆಗೊಂಡಿರುವುದನ್ನು ಗಮನಿಸಿರುತ್ತಾರೆ. ಈಗ ಈಗ ಇಲ್ಲಿ ಏನು ಆವರ್ತಕ ಕೋಷ್ಟಕ ಪರಮಾಣು ರಾಶಿ ಏರಿಕೆ ಕ್ರಮದಲ್ಲಿ ಜೋಡಿಸಿ ಅಂತ ಅವ್ರು ಗಮನಿಸ್ತಾರೆ. ಇದ್ರ ಜೊತೆ ಜೊತೆಗೆ ಏನ್ ಮಾಡ್ತಾರೆ ಅವರು? ಒಂದೇ ರೀತಿಯ ಭೌತ ರಾಸಾಯನಿಕ ಗುಣಗಳಿರುವ ಧಾತುಗಳು ಆವರ್ತನೀಯವಾಗಿ ಪುನರಾವರ್ತನೀಯಗೊಂಡಿರೋದನ್ನ ಏನ್ ಮಾಡ್ತಾರೆ ಅವರು? ಮೆಂಡಲೀವ್ರವರು ಗಮನಿಸಿರ್ತಾರೆ. ಈಗ ಮೆಂಡಲೀವ್ರವರ ಆವರ್ತಕ ಕೋಷ್ಟಕದ ನಿಯಮ ಏನಿರ್ತದ ಅಂದ್ರೆ ಇಲ್ಲಿ ಧಾತುಗಳ ಗುಣಗಳು ಅವುಗಳ ಪರಮಾಣು ರಾಶಿಯ, ಸಾರಿ, ಧಾತುಗಳ ಗುಣಗಳು ಅವುಗಳ ಪರಮಾಣು ರಾಶಿಯ ಆವರ್ತನೆಯ ಪುನರಾವರ್ತನೆಗಳು. ಈಗ ಮೆಂಡಲೀವ್ರವರ ಆವರ್ತ ನಿಯಮದ ಹೇಳಿಕೆ ಏನಿರ್ತದೆ ಅಂದ್ರೆ ಇಲ್ಲಿ ಧಾತುಗಳ ಗುಣಗಳು ಅವುಗಳ ಪರಮಾಣು ರಾಶಿಯ ಆವರ್ತನೆಯ ಪುನರಾವರ್ತನೆಗಳು. ಇಲ್ಲಿ ಆವರ್ತಕ ಕೋಷ್ಟಕದಲ್ಲಿ ಏನಿರ್ತದೆ ಅಂದ್ರೆ ಇಲ್ಲಿ ವರ್ಗಗಳೆಂಬ ಕಂಬ ಸಾಲುಗಳು ಮತ್ತು ಆವರ್ತಗಳೆಂಬ ಅಡ್ಡ ಸಾಲುಗಳನ್ನು ಒಳಗೊಂಡಿರುತ್ತವೆ. ಇಲ್ಲಿ ಮೆಂಡಲೀವ್ ಸೂಚಿಸಿದ ಆವರ್ತಕ ಕೋಷ್ಟಕದ ಸಾಧನೆಗಳನ್ನು ತಿಳಿಯೋಣ. ಈ ಮೆಂಡಲೀವ್ರದ ಆವರ್ತಕ ಕೋಷ್ಟಕ ಐತಲ್ಲ, ಆವರ್ತಕ ಕೋಷ್ಟಕದಲ್ಲಿನ ಅವ್ರು ಏನೇನ್ ಸಾಧನೆಗಳು ಮಾಡ್ರಂತ ನೋಡ್ರಿ. ಮೊದಲನೇದಾಗಿ ಇಲ್ಲಿ ಧಾತುಗಳನ್ನು ಕ್ರಮಬದ್ಧವಾಗಿ ಜೋಡಣೆ. ಅಂದ್ರೆ ಇಲ್ಲಿ ಆ ಆವರ್ತಕ ಕೋಷ್ಟಕದಾಗ ಏನ್ ಮಾಡ್ರ ಅಂದ್ರೆ ಇಲ್ಲಿ ಧಾತುಗಳನ್ನು ಕ್ರಮಬದ್ಧವಾಗಿ ಜೋಡಣೆ ಮಾಡ್ರ. ಅವ್ರು ಹೇಗೆ ಜೋಡಣೆ ಮಾಡಿದ್ರು ಅಂದ್ರೆ ಇಲ್ಲಿ ಪರಮಾಣು ರಾಶಿ ಏರಿಕೆ ಕ್ರಮದಲ್ಲಿ ಏನ್ ಮಾಡಿದ್ರು? ಜೋಡಣೆ ಮಾಡಿದರು. ಅವರು ಎಲ್ಲಾ ತಿಳಿದ ಧಾತುಗಳನ್ನು ಪರಮಾಣು ರಾಶಿ ಆಧಾರದ ಮೇಲೆ ಸಜ್ಜುಗೊಳಿಸಿದರು. ಅಂದ್ರೆ ಇಲ್ಲಿ ಅವ್ರ ಧಾತುಗಳನ್ನು ಏನ್ ಮಾಡ್ರ ಅಂದ್ರೆ ಇಲ್ಲಿ ಪರಮಾಣು ರಾಶಿಯ ಏರಿಕೆ ಕ್ರಮದಲ್ಲಿ ಏನ್ ಮಾಡಿದ್ರು ಅವರು? ಧಾತುಗಳನ್ನು ಜೋಡಿಸಿದ್ದರು. ಈಗ ಎರಡನೇದು ಏನಂದ್ರೆ ಇಲ್ಲಿ ಆವರ್ತಕ ನಿಯಮದ ನಿರೂಪಣೆ. ಅಂದ್ರೆ ಇಲ್ಲಿ ಪರಮಾಣು ರಾಶಿ ಏರಿಕೆ ಕ್ರಮದಲ್ಲಿ ಧಾತುಗಳನ್ನು ಜೋಡಿಸಿದಾಗ ಅವುಗಳ ಗುಣಲಕ್ಷಣಗಳು ನಿರ್ದಿಷ್ಟ ಅವಧಿಯ ನಂತರ ಪುನಃ ಪುನಃ ಆವರ್ತಿಸುತ್ತವೆ ಎಂದು ಅವರು ತೋರಿಸಿದ್ದರು. ಈಗ ಇಲ್ಲಿ ಆ ಧಾತುಗಳು ಜೋಡಿಸಿದಾಗ ಅವುಗಳ ಗುಣಲಕ್ಷಣಗಳೇನಿದ್ದು ಪುನಃ ಪುನಃ ಏನ್ ಮಾಡಿದ್ದು? ಆವರ್ತಿಸುತ್ತವೆ ಎಂದು ಅವ್ರು ಏನ್ ಮಾಡಿದ್ರು? ತೋರಿಸಿದ್ದರು. ಈಗ ಮೂರನೇದು ಏನದಂದ್ರೆ ಇಲ್ಲಿ ಅವರು ತಮ್ಮ ಕೋಷ್ಟಕದಲ್ಲಿ ಇನ್ನೂ ಕಂಡುಹಿಡಿದ ಧಾತುಗಳಿಗೆ ಖಾಲಿ ಜಾಗವನ್ನು ಬಿಡುವ ಮೂಲಕ ಅವುಗಳ ಅಸ್ತಿತ್ವವನ್ನು ಮತ್ತು ಅಂದಾಜು ಗುಣಲಕ್ಷಣಗಳನ್ನು ಮುಂಚಿತವಾಗಿ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಈಗ ಯಾವ್ಯಾವ ಧಾತುಗಳು ಅನ್ವೇಷಣೆ ಆಗಿಲ್ಲ ನೋಡ್ರ, ಆ ಅನ್ವೇಷಣೆ ಧಾತುಗಳು ಆಗಿಲ್ಲ ನೋಡ್ರ, ಅವಕ್ಕೆ ಏನ್ ಮಾಡ್ರು? ಅವರ ಆವರ್ತಕ ಕೋಷ್ಟಕದಲ್ಲಿ ಜಾಗವನ್ನು ಬಿಟ್ರು. ಈಗ ಮುಂದೆ ಯಾವುದೇ ಧಾತುಗಳನ್ನು ಕಂಡುಹಿಡಿದಾಗ ಆ ಆವರ್ತಕ ಕೋಷ್ಟಕದಲ್ಲಿ ಜಾಗವನ್ನು ತುಂಬಲು ಏನ್ ಮಾಡ್ರು? ಅವ್ರ ಜಾಗವನ್ನು ಬಿಟ್ಟಿದರು. ಅವರ ಆವರ್ತಕ ಕೋಷ್ಟಕದಲ್ಲಿ ಮುಂದಿನ ಧಾತುಗಳ ಸಲುವಾಗಿ ಜಾಗವನ್ನು ಬಿಟ್ಟಿದರು. ಈಗ ಮುಂದ ಧಾತುಗಳ ಗುಣಲಕ್ಷಣಗಳು ಸರಿಯಾದ ಊಹೆ. ಈ ಧಾತುಗಳ ಗುಣಲಕ್ಷಣಗಳು ಏನ್ ಮಾಡಿದ್ರು? ಸರಿಯಾಗಿ ಅವರು ಊಹೆಯನ್ನು ಮಾಡಿದ್ದಾರೆ. ಹೇಗೆಂದ್ರೆ ಇಲ್ಲಿ ನಂತರ ಪತ್ತೆಯಾದ ಈ ಧಾತುಗಳ ಗುಣಲಕ್ಷಣಗಳು ಮೆಂಡಲೀವ್ ಮಾಡಿದ ಊಹೆಗಳಿಗೆ ಬಹುತೇಕ ಸರಿಹೊಂದಿದವು. ಇದು ಅವರ ಆವರ್ತಕ ಕೋಷ್ಟಕದ ವೈಜ್ಞಾನಿಕತೆಗೆಂದು ದೊಡ್ಡ ಸಾಬೀತಾಯಿತು. ಅಂದ್ರೆ ಈಗೆಲ್ಲ ಅವ್ರು ಹಿಂದೆ ಏನ್ ಬಿಟ್ರು ನೋಡ್ರಿ, ಈಗ ಮುಂದೆ ಕಂಡುಹಿಡಿಯೋ ಧಾತುಗಳದ್ದು ಜಾಗ ಬಿಟ್ರು ನೋಡ್ರಿ. ಆ ಜಾಗ ಬಿಟ್ಟಿಂದ ಮುಂದೆ ಕಂಡುಹಿಡಿದ ಧಾತುಗಳ ಜಾಗ ಕುಡಿದ್ರ ಏನಾಗ್ತಿವು? ಆ ಧಾತುಗಳ ಗುಣಲಕ್ಷಣಗಳು ಸರಿ ಹೊಂದಿದವು. ಧಾತುಗಳ ಗುಣಲಕ್ಷಣಗಳು ಸರಿಯಾದ ಊಹೆಯನ್ನು ಅವರು ಮಾಡಿದರು. ಇದೇನಿತ್ತು? ಅವರೊಂದು ಸಾಧನೆ ಇತ್ತು. ಈಗ ನೆಕ್ಸ್ಟ್ ರಸಾಯನಶಾಸ್ತ್ರಕ್ಕೆ ಕ್ರಮಬದ್ಧವಾದ ಚೌಕಟ್ಟನ್ನು ನೀಡಿದರು. ಅಂದ್ರೆ ಈಗ ಧಾತುಗಳ ಆವರ್ತಕ ಕೋಷ್ಟಕ ತಗೊಂಡ್ರೆ ಆ ಆವರ್ತಕ ಕೋಷ್ಟಕದ ಕ್ರಮಬದ್ಧವಾದ ಚೌಕಟ್ಟನ್ನು ಮೆಂಡಲೀವ್ರವರು ನೀಡಿದರು. ರಸಾಯನಶಾಸ್ತ್ರಕ್ಕೆ ಮೆಂಡಲೀವ್ರವರು ಕ್ರಮಬದ್ಧವಾದ ಚೌಕಟ್ಟನ್ನು ನೀಡುತ್ತಾರೆ. ಯಾರು? ಮೆಂಡಲೀವ್ರವರು. ಕೆಲವು ಧಾತುಗಳ ಪರಮಾಣು ರಾಶಿಗಳನ್ನು ತಪ್ಪಾಗಿ ನಿರ್ಧರಿಸಲಾಗಿದ್ದು ಅವರು ತಿದ್ದಿದರು. ಈಗೆಲ್ಲ ಈ ಹಿಂದಿನ ವಿಜ್ಞಾನಿಗಳು ಏನ್ ಮಾಡಿದ್ರು? ಕೆಲವು ಪರಮಾಣು ರಾಶಿಗಳನ್ನ ಏನ್ ಮಾಡ್ರು? ತಪ್ಪಾಗಿ ನಿರ್ಧರಿಸಿದ್ರು. ಏನ್ ತಪ್ಪಾಗಿ ನಿರ್ಧರಿಸಿದ ಮೆಂಡಲೀವ್ ಅವ್ರು ಏನ್ ಮಾಡ್ತಾರ? ಸರಿಯಾಗಿ ಮಾಡ್ತಾರ. ಅವು ಉದಾಹರಣೆಗೆ ಅಂದ್ರ ಬೆರ್ಲಿಯಮ್ದ, ಈ ಇಂಡಿಯಂ ಮತ್ತು ಯುರೇನಿಯಂದ ಈ ಮುಂತಾದ ಧಾತುಗಳನ್ನ ಏನ್ ಮಾಡ್ರು? ಪರಮಾಣು ರಾಶಿಗಳನ್ನು ತಪ್ಪಾಗಿ ತಪ್ಪಾಗಿ ನಿರ್ಧರಿಸಿರು. ಆ ತಪ್ಪಾಗಿ ನಿರ್ಧರಿಸಿದ ಏನ್ ಮಾಡ್ಯಾರ? ಮೆಂಡಲೀವ್ರವರು ತಿದ್ದುತ್ತಾರ. ಈಗ ನೆಕ್ಸ್ಟ್ ಅವರ ಆವರ್ತಕ ಕೋಷ್ಟಕವು ನಂತರ ಆಧುನಿಕ ಆವರ್ತಕ ಕೋಷ್ಟಕ ನಿಯಮ ರೂಪಗಳಲ್ಲೂ ನೆಲೆಯಾಯಿತು. ಈಗ ಮೆಂಡಲೀವ್ರವರ ಆವರ್ತಕ ಕೋಷ್ಟಕ ಏನ್ ಮಾಡ್ತು? ಮುಂದೆ ಈಗ ಆಧುನಿಕ ಆವರ್ತಕ ಕೋಷ್ಟಕ ರೂಪಗಳಲ್ಲಿ ಏನ್ ಮಾಡಿತು? ಇದು ಒಂದು ನೆಲೆಯಾಯಿತು. ಯಾವುದು? ಆಧುನಿಕ ಇದು ಮೆಂಡಲೀವ್ ಸೂಚಿಸಿದ ಆವರ್ತಕ ಕೋಷ್ಟಕವು ಆಧುನಿಕ ಆವರ್ತಕ ಕೋಷ್ಟಕ ನಿಯಮ ರೂಪಗಳಲ್ಲೂ ನೆಲೆಯಾಯಿತು. ಈಗ ಇಲ್ಲಿ ಇವೆಲ್ಲ ಏನದು? ಮೆಂಡಲೀವ್ ಸೂಚಿಸಿದ ಆವರ್ತಕ ಕೋಷ್ಟಕದ ಸಾಧನೆಗಳದು. ಈಗ ಮೆಂಡಲೀವ್ರವರ ಸೂಚಿಸಿದ ಆವರ್ತಕ ಕೋಷ್ಟಕದ ಮಿತಿಗಳು ನೋಡ್ರಿ. ಮೊದಲನೇದು ಯಾವ್ದಂದ್ರೆ ಇಲ್ಲಿ ಆವರ್ತಕ ಕೋಷ್ಟಕದಲ್ಲಿ ಹೈಡ್ರೋಜನ್ಗೆ ಯಾವುದೇ ಸ್ಥಿರ ಸ್ಥಾನವನ್ನು ಕೊಡಲು ಸಾಧ್ಯವಾಗಲಿಲ್ಲ. ಇಲ್ಲಿ ಮೆಂಡಲೀವ್ರವರು ಏನ್ ಮಾಡ್ತಾರೆ ಅಂದ್ರೆ ಮೆಂಡಲೀವ್ ಸೂಚಿಸಿದ ಆವರ್ತಕ ಕೋಷ್ಟಕದಲ್ಲಿ ಹೈಡ್ರೋಜನ್ಗೆ ನಿಖರವಾದ ಸ್ಥಾನವನ್ನು ಸ್ಥಿರ ಸ್ಥಾನವನ್ನು ಕೊಡಲು ಸಾಧ್ಯವಾಗಲಿಲ್ಲ ಮೆಂಡಲೀವ್ರವರಿಗೆ. ಈಗ ನೆಕ್ಸ್ಟ್ ಎರಡನೇದು ಯಾವ್ದಂದ್ರ ಪರಮಾಣು ರಾಶಿಗಳು ಒಂದು ಧಾತುವಿನಿಂದ ಇನ್ನೊಂದು ಧಾತುವಿಗೆ ನಿಯತವಾಗಿ ಏರಿಕೆ ಕ್ರಮದಲ್ಲಿ ಕಂಡು ಬರುವುದಿಲ್ಲ. ಆದ್ದರಿಂದ ನಾವು ವಿಶೇಷವಾಗಿ ಭಾರ ಧಾತುಗಳನ್ನು ಪರಿಗಣಿಸಿದಾಗ ಎರಡು ಧಾತುಗಳ ಮಧ್ಯೆ ಎಷ್ಟು ಧಾತುಗಳನ್ನು ಆವಿಷ್ಕರಿಸಬಹುದಾಗಿದೆ ಎಂದು ಊಹಿಸಲು ಸಾಧ್ಯವಾಗಲಿಲ್ಲ. ಇದು ಎರಡನೇದ ಮಿತಿ. ಮೂರನೇದ ಮಿತಿ ಯಾವ್ದಂದ್ರ ಮೆಂಡಲೀವ್ ಪರಮಾಣು ರಾಶಿ ಆಧಾರದ ಮೇಲೆ ಅಂಶಗಳನ್ನು ವಿಂಗಡಿಸಿದರಿಂದ ಸಮಾನ ಗುಣಲಕ್ಷಣಗಳಿದ್ದರೂ ಭಿನ್ನ ಪರಮಾಣು ರಾಶಿಯ ಐಸೋಟೋಪ್ಗಳನ್ನು ಒಂದೇ ಸ್ಥಾನದಲ್ಲಿ ಇರಿಸಲು ಸಾಧ್ಯವಾಗಲಿಲ್ಲ. ಅಂದ್ರೆ ಕೆಲವು ಐಸೋಟೋಪ್ಗಳು ಏನ್ ಮಾಡಿದ್ರು? ಒಂದೇ ಸ್ಥಾನದಲ್ಲಿ ಇರಿಸಲು ಸಾಧ್ಯವಾಗಿಲ್ಲ. ಈಗ ನಾಲ್ಕನೇದು ಯಾವ್ದಂದ್ರ ಲ್ಯಾಂಥನೈಡ್ ಮತ್ತು ಆಕ್ಟಿನೈಡ್ ಸರಣಿಯಂತಹ ಅಂಶಗಳನ್ನು ಆವರ್ತಕ ಕೋಷ್ಟಕದಲ್ಲಿ ಸರಿಯಾಗಿ ಹೊಂದಿಸಲಾಗಲಿಲ್ಲ. ಇವೇನವ ಮೆಂಡಲೀವ್ ಸೂಚಿಸಿದ ಆವರ್ತಕ ಕೋಷ್ಟಕದ ಮಿತಿಗಳಾಗಿವೆ. ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.